ಬದುಕಬೇಕು, ಇವ್ರ ಜೊತೆ ಇರಬೇಕು ಅನ್ನೋ ಆಸೆ ಜಾಸ್ತಿ ಆಯಿತಾ?
ತುಂಬ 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 ಹೇಳಿದ್ರು. ನನ್ನ ಹತ್ತುತ್ತೀನ ಸ್ಟೇಜು ಅಂತ ಕೇಳಿದ್ರು. ನೀವು ಹತ್ತುತ್ತೀರಾ, ನಾ ಇರ್ತೀನಿ ನಿಮ್ಮ ಜೊತೆ ಅಂತ ಹೇಳಿದ್ದೆ ಸರ್. ಅದೊಂದೇ ಆಸೆ ಕಣೆ ನನಗೆ, ಮತ್ತೆ ನಾನು ಸ್ಟೇಜ್ ಹತ್ಬೇಕು, ಮತ್ತೆ ಮೈಕ್ ಹಿಡಿಬೇಕು
ಅದು ಹೇಳೋರ ನಾನು ಬದುಕಬೇಕು ಮತ್ತೆ?
ಹೇಳು. ಎಸ್ ಪಾಪ ಯಾವಾಗ ನೋವು ಸ್ಟಾರ್ಟ್ ಆಯ್ತಲ್ಲ sir, almost like one fifteen days ಒಂದು ವಾರ, ಅವಾಗ ಅವ್ರಿಗೆ ತುಂಬ ಆಗೋಯ್ತು, ಆಗಲ್ಲ ಇನ್ನು, ಅಷ್ಟು ನೋವು ಸರ್, ಅಷ್ಟು ನೋವು ನನಗೆ. ಅಯ್ಯೋ ದೇವ್ರೆ ಯಾಕಿದ್ದೀರಾ ಅದ್ರಲ್ಲಿ ಸ್ವಲ್ಪ ನಮಗೆ ಕೊಡಿ ಪರವಾಗಿಲ್ಲ, ನೋವು ಅನುಭವಿಸೋಕ್ಕೆ ರೆಡಿ ಆ ಥರ ನಾನೇ ಕೇಳ್ಕೊಂಡು ಮನೆಗೆ ಹೋಗಿ ಅತ್ತಿದ್ದೀನಿ ಸರ್, ಅವ್ರ ಮುಂದೆ ಅಳೋಕ್ಕಾಗಲ್ಲ ನನಗೆ. ಮನೆಗೆ ಹೋಗಿ ಎತ್ತಿ ನನ್ನ ಫ್ರೆಂಡಿಗೆ ಫೋನ್ ಮಾಡಿದ್ದೀನಿ, ಅವ್ರು ನೋಡೋಕ್ಕಾಗ್ತಿಲ್ಲ ಕಣೆ ನನಗೆ, ಅಷ್ಟು ನೋವ್ತಿದ್ದಾರೆ. ಥರ ಮಸಾಜ್ ಮಾಡಿ ಬಂದೆ, ಚೆನ್ನಾಗಿ. ನೆಕ್ಸ್ಟ್ ಡೇ ಬೆಳಗ್ಗೆ ಸರ್ ಫೋನ್ ಮಾಡಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಚೆನ್ನಾಗಿ ನಿದ್ದೆ ಮಾಡಿದೆ ಅಂತ ಅದು ಒಂದು ಕಾಲ್ ಮಾಡೋರು ಸರ್. ಅವರು ವಾಯ್ಸ್ ಮೆಸೇಜ್ ಕಳಿಸೋರು, ಚೆನ್ನಾಗಿ ನಿದ್ದೆ ಮಾಡಿದೆ ಕಣೆ, ಕಣ್ ತುಂಬ ನಿದ್ದೆ ಮಾಡಿದೆ ಕಣೆ ಅಂತ ಹೇಳೋರು.
ಆ ದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಹನ್ನೊಂದು
ಆ ದಿನ ಈ ಥರ ಸೀರಿಯಸ್ ಆಗಿದೆ ಅಂತ ಗೊತ್ತಾಯಿತು. ಸರಿ, ಎಲ್ಲ ತುಂಬ ಜನ ಬರ್ತಿದ್ದಾರೆ, ಸ್ವಲ್ಪ ಲೇಟಾಗಿ ಬಾ ಅಂದರು. ಛಾಯಾರ್ ಫೋನ್ ಮಾಡಿದ್ರು, Malini ನಾವು ನೋಡ್ಕೊಂಬಂದೆ, ನೀನು ಹೋಗು ಇನ್ನು ಕಷ್ಟ, ಅವ್ರನ್ನ ಆಗಲ್ಲ. ಎರಡೂವರೆಗೆ ಹೋದೆ, ಓಡಿದೆ ಸರ್ ನಾನು. ಹೌದಾ, ಇಲ್ಲ ಏನೂ ಆಗಲ್ಲ ಸುಮ್ಮನೆ ಛಾಯಾ ಅವರೇ. ಇಲ್ಲ Malini, ನಾನು ಈಗ ಬರ್ತಿದ್ದೀನಿ ಹಾಸ್ಪಿಟ್ಲಿಂದ ಹೊರಗೆ, ಹೋಗು ಅಂತ ಓಡಿದೆ. ನನ್ನ ಫ್ರೆಂಡ್ ನಾನು ಬರ್ತೀನಿ ಅಂದರು. ನನ್ನ ಫ್ರೆಂಡ್ ಹೇಮಾ ಅಂತಿದ್ದಾರೆ, ಅವ್ರನ್ನೂ ಕರ್ಕೊಂಡು ಹೋದ್ವಿ. ಬಿಡ್ತಾನೆ ಇಲ್ಲ ಒಳಗೆ, ಎಲ್ಲ ತುಂಬ ಜನ ಆಗೋದ್ರು ಬೆಳಗಿಂದ, ಬಿಡಲ್ಲ ವಸ್ತಾರೆ ಅವ್ರು ಹೇಳಬೇಕು, ವಸ್ತಾರೆ ಎಲ್ಲ ಹೋಗಿ ಹೊರಗೆ ಹೋಗಿದ್ರು, ಅವ್ರದೇನೋ ಇದು ಮುಗಿಸ್ಕೊಂಬರಕ್ಕೆ. ಇಲ್ಲ ಪ್ಲೀಸ್ ಬಿಡಿ, ನಾ ಅವ್ರನ್ನ ನೋಡಬೇಕು ಪ್ಲೀಸ್, ನಾನು ಹಾಗೆ ಹೋಗಲ್ಲ, ನಾನು ಎಷ್ಟು ಬೇಕಾದರೂ ಕಾಯ್ತೀನಿ ಅಂತಂದೆ ನಾನು. ಇಲ್ಲ ಮೇಡಮ್ ಆಗಲ್ಲ, ಬೇಕಾದ್ರೆ ವಸ್ತಾರ ಹತ್ರ ಕಾಲ್ ಮಾಡಿಸಿ. ಅಪ್ಪ ವಸ್ತಾರವ್ರು ಕಾಲ್ ಮಾಡಿದ್ವಿ, ಅವ್ರು ಪಿಕ್ ಮಾಡಿಲ್ಲ, ಎಲ್ಲ ಬ್ಯುಸಿ ಇದ್ರು, ಬಿಡ್ತಿರ್ಲಿಲ್ಲ.
ನಿಮ್ಮನ್ನು ಒಳಗಡೆ ಬಿಡ್ತಿರ್ಲಿಲ್ಲ.
ಎಲ್ಲ ರಿಸೆಪ್ಷನ್ ರಾಸು ಸರ್ ಅಂತಿದ್ದಾರೆ, ಸತ್ಯಪ್ರಸಾದ್ ಸರ್ ಅಂತಿದ್ದಾರೆ. ನಾವೆಲ್ಲ ಇಲ್ಲ ಬಿಡಿ ಅವಳನ್ನ, ನಮ್ಮನ್ನೆಲ್ಲ ಬಿಟ್ಟಿಲ್ಲ, ನಾವ್ಯಾರೂ ಹೋಗಲ್ಲ, ಅಟ್ಲೀಸ್ಟ್ ಅವಳನ್ನ ಬಿಡಿ, ಅವಳು ತುಂಬ ಕ್ಲೋಸು, ಅವ್ರ ಜೊತೆ ಇದ್ದವರು, ಅದು ಕೇಳ್ಕೊಳ್ತೀನಿ ಪ್ಲೀಸ್ ಅಂತ. ಆಮೇಲೆ ಅಲ್ಲಿಗೆ ಏನು ಅನಿಸ್ತು ಗೊತ್ತಲ್ಲ, ಒಂದು ಫೈವ್ ಫೈವ್ ತರ್ಟಿಯಾಗಿ ಬಿಟ್ಟರು. ಹೋದ್ವಿ ಮೇಲೆ, ನಾನು ನನ್ನ ಫ್ರೆಂಡ್ ಫ್ರೆಂಡ್ ಇಬ್ಬರು ಹೋದ್ವಿ. ನೋಡ್ಬಿಟ್ಟು ಶಾಕು ಸರ್ ನಾನು, ನಮ್ಮ ಅಪ್ಪುನ ಇದು ಅಂತ. ಫುಲ್ ಸಣ್ಣ ಆಗೋಗಿದ್ದಾರೆ, ಕೂದಲಿಲ್ಲ, ಫುಲ್ ಹೆಡ್ ಶೇವ್ ಮಾಡಿಬಿಟ್ಟಿದ್ದಾರೆ, ಕಣ್ಣೆಲ್ಲ ಹಿಂಗೆ ದಪ್ಪ ದಪ್ಪ ಕಾಣ್ತಿದೆ. ನನಗೆ ರೆಸ್ಪಾಂಡ್ ಮಾಡೋ ಫುಲ್ ಅಳ್ಳೆ ಅಳುತ್ತಿದ್ದೀನಿ. ಅವರು ಸಿಸ್ಟರ್ ಎಲ್ಲಾದ್ರು ಮೇಡಮ್ ಆರಾಮಾಗಿರಿ, ಏನು ಮಾಡಿ ಇದು ಮಾಡಬೇಡಿ, ಮಾತಾಡಿಸಿ ಅವ್ರನ್ನ ಅಂದರು. ಕೇಳಿಸ್ಕೊಳ್ತಾರೆ ಅವ್ರು, ಮಾತಾಡಿಸಿ. ಅನ್ಕಾನ್ಷಿಯಸ್ಸು ಹೋಗ್ಬಿಟ್ಟಿದ್ದಾರೆ, ಅನ್ಕಾನ್ಷಿಯಸ್ ಇದ್ದಾರೆ, ಮಾತಾಡಿಸಿ ಮೇಡಮ್ ಅಂತಂದರು.
ಉಸಿರಾಡ್ತಿದ್ದಾರೆ.
ಉಸಿರಾಡ್ತಿದ್ದಾರೆ.
ಅವ್ರು ಕೇಳುತ್ತೆ ಮಾತಾಡಿಸಿ. ಅಪ್ಪು ಅಂದೆ ಒಂದ್ಸಲಿ, ಏನೂ ಇಲ್ಲ. ಅವರು ಅವರು ಬಂದು ಹಿಂಗೆ ಶೇಕ್ ಮಾಡಿದ್ರು, ಹಿಂಗೆ ಮಾಡಿ ಟಚ್ ಪಟ್ ಟಚ್ ಮಾಡ್ಬೋದಾ ಅಂದೆ, ಟಚ್ ಮಾಡ್ಬೋದು. ಅಪ್ಪು ಎದೋಳಿ ಅಂದೆ, ರೆಸ್ಪಾಂಡ್ ಮಾಡಲ್ಲ. ಅಪ್ಪು ಎದೋಳಿ ಮಾ, ಅಲ್ಲಿ ಬಂದಿದ್ದೀನಿ, ಪ್ಲೀಸ್ ಅಪ್ಪು ಎದೋಳಿ ಅಂದೆ. ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿದಿರಲ್ಲ, ಕಾಲು ಸುಮ್ಮನೆ ಹೆಂಗಂತು ಸರ್ ನನಗೆ ರೈಟ್ ಲೆಗ್. ನಾನು ಅವ್ರಿಗೆ ಹೇಳಿದೆ ರೆಸ್ಪಾಂಡ್ ಮಾಡ್ತಾರೆ, ರೆಸ್ಪಾಂಡ್ ಮಾಡಿ, ಅವ್ರಿಗೆ ಮೇ ಬಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಮಾಡ್ಬೋದು, ಮಾಡ್ತಾರೆ. ಕಾಲು ಹಿಂಗಂದ್ರು ಸರ್. ಆಮೇಲೆ ಅದು ಮೇ ಬಿ ನನಗೆ ಅನಿಸಿದ್ದೋ ಗೊತ್ತಿಲ್ಲ, ಒಂದು ಸ್ವಲ್ಪ ಕಣ್ಣಲ್ಲಿ ನೀರಿತ್ತು
ಅಪರ್ಣ
ಅಪರ್ಣ ಅವ್ರಿಗೆ, ಮೇ ಬಿ ಅದು ಇರ್ಬೋದು ನಾನು, ಬಟ್ ನಾನು ಹಂಗೆ ಅಂದ್ಕೊಂಡೋ ಏನೋ, ಕಣ್ಣಲ್ಲಿ ನೀರು ಹಿಂಗೆ ಬಂತು ಸರ್ ಹಿಂಗೆ. ಅಪ್ಪು ಕೇಳಿಸ್ತಿದೆ ನಿಮಗೆ, ನಾನು ಬಂದಿದ್ದೀನಿ, ಪ್ಲೀಸ್ ಎದೊಳ್ಬೇಕು, ಡಾನ್ಸ್ ಮಾಡಬೇಕು, ನೀವು ಹೇಳಿದ್ದೀರಾ, ನನಗೆ ಪ್ರಾಮಿಸ್ ಮಾಡಿದ್ದೀರಾ ನಮ್ಮ ಜೊತೆ ಡಾನ್ಸ್ ಮಾಡ್ತೀನಿ ಅಂತ, ಪ್ಲೀಸ್ ಎದೊಳಿ. ಅದೇ ಕೊಟ್ಟು ಮೇ ಬಿ ನನಗನ್ಸಿದೆ, ಮೇ ಬಿ ಅವ್ರು ರೆಸ್ಪಾಂಡ್ ಮಾಡಿದ್ದಾರೆ ನನಗೆ. ಅವ್ರ ಜೊತೆ ಇದ್ದೆ ಎಷ್ಟೋ ತನಕ, ಆಮೇಲೆ ಆಗಲಿಲ್ಲ, ಸರಿ ಜಾಸ್ತಿನೂ ಇರಂಗಿಲ್ಲ ಅಂದರು I C ಯುನಲ್ಲಿ. ಹೊರಗೆ ಬಂದ್ವಿ, ತಡಿಯೋಕ್ಕೆ ಆಗಲಿಲ್ಲ. ಕೆಳಗೆಲ್ಲ ಪಾಪ ರಾಸು ಸರ್ ಅವರೆಲ್ಲ ಏನಮ್ಮ ಅವ್ರು ಅಂದ್ಕೊಂಡಿದ್ರಂತೆ, ಅವಳು ನಗ್ತಾ ಬಂದರೆ ಪಾಸಿಟಿವು, ಅವಳೇನೋ ಅಳ್ಕೊಂಡು ಬಂದರೆ ಸ್ವಲ್ಪ ಕಷ್ಟ ಅಂದ್ಕೊಂಡೇ ಬಂದ್ರಂತೆ. ನಾನು ಸ್ವಲ್ಪ ನನಗೆ ಒಂಥರ ಅವ್ರು ರೆಸ್ಪಾಂಡ್ ಮಾಡಿದ್ರಲ್ಲ ಆ ಮೈಂಡಲ್ಲಿ ಇದ್ಬಿಟ್ಟಿದ್ದೆ. ಅದು ನಿಜವಾಗ್ಲೂ ಆಗಿದ್ದೋ ಅಥವಾ ನನಗೆ ರೆಸ್ಪಾಂಡ್ ಮಾಡಿದ್ರೋ ಗೊತ್ತಿಲ್ಲ ಸರ್. ಕಾಲಲ್ಲಿ ಆಡಿಸಿದ್ರು, ಕಣ್ಣಲ್ಲಿ ನೀರಿತ್ತು ನನಗೆ. ಸೊ ಅದಕ್ಕೆ ಓ ಖುಷಿ ಆಯಿತು ನನಗೂ, ಒಂದು ಸ್ವಲ್ಪ ಸ್ವಲ್ಪ ಒಂಥರ ಮನಸ್ಸಿಗೆ ಒಂಥರ ಸಮಾಧಾನ ಆಯಿತು. ನಾನು ಅವ್ರನ್ನ ನೋಡಿದೆ, ಏನೋ ರೆಸ್ಪಾಂಡ್ ಮಾಡಿದ್ರು, ನಮ್ಗೆ ಅದು ಬೇಕಿದ್ದು ಮೇನ್, ಅವ್ರು ರೆಸ್ಪಾಂಡ್ ಮಾಡಬೇಕು. ಬಂದೆ, ಸಂಜೆ ಎಲ್ಲ ಇದ್ವಿ, ಒಂದು ಸ್ವಲ್ಪ ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಶ್ವೇತಾ ಅವ್ರು ಕಾಲ್ ಮಾಡಿ, ಪಾಪ ಶ್ವೇತಾ ಅವ್ರು ಪ್ರತಿ ಸರಿ ಟಚಲ್ಲಿದ್ದರು, ಏನಾಯಿತು ಅಪ್ಪು, ಹೇಗಿದ್ದಾರೆ ಅಪ್ಪು, ಇವನ್ ರೆಮೋ ಅವರು ಅಷ್ಟೇ, ಮಲ್ಲಿ ಏನಾಯಿತು, ಹೇಗಿದ್ದಾರೆ ಎಲ್ಲ ಹೇಳಿದೆ. ಇನ್ನೇನು ಇನ್ನು ಸ್ವಲ್ಪ ಆರಾಮಿದ್ದಾರೆ, ನಾನು ನೋಡ್ಕೊಂಬಂದೆ, ನಂಗೆ ರೆಸ್ಪಾಂಡ್ ಮಾಡಿದ್ರು ಅಷ್ಟೇ ಸರ್. ಆಮೇಲೆ ನಾನು ಮೇಘ ಕಾಲಲ್ಲಿ ಮಾತಾಡ್ತಿದ್ದೀವಿ, ಇದು ನೋ ಮೋರ್ ಅಂತ ಬಂತು. ನಾನು ಎಷ್ಟು ಸಲ ಅಂದ್ಕೊಂಡಿದ್ದೀನೋ, ಮೇ ಬಿ ನನಗೋಸ್ಕರ ಕಾಯ್ತಿದ್ದೀರಾ, ಮಾಲಿನಿಗೋಸ್ಕರ ಆ ರೆಸ್ಪಾಂಡ್ಗೆ, ಯಾಕೆ ಮಾಲಿನಿ ಇನ್ನೂ ನನ್ನ ನೋಡೋಕೆ ಬಂದಿಲ್ಲ ಪ್ರತಿ ಸಲ ಅಂದವರು ಸರ್. ಯಾಕೆ ಮಾಲಿನಿ ಇವತ್ತು ಎಷ್ಟೋ ಒಂದು ವಾರ ಆಯಿತು ನೀನು ನನ್ನ ನೋಡೋಕೆ ಬಂದಿಲ್ಲ ಕೇಳೋರು ಸರ್. ಬ್ಯುಸಿನಾ, ಎಲ್ಲರೂ ಹೊರಗಿದ್ಯಾ ಅಂತ ಕೇಳೋರು. ರೆಮೋಗೂ ಹೇಳೋರು ಎಸ್ಸಲ್ಲಿ, ರೆಮೋ ಏನು ನನ್ನ ಹೆಂಗಿದ್ಯಾ ಅಂತ ಕೇಳ್ತಾಳೆ, ಹಾಸ್ಪಿಟ್ಲಿಗೆ ಬಂದು ನೋಡೋಕೆ ಹೇಳಿ ನನ್ನ ಅಂದಿದ್ರು. ಪಾಪ ರೆಮೋ ತುಂಬ ಅಂದ್ಕೊಂಡಿದ್ರು ಬಂದು ಹೋಗಬೇಕು ಅಂತ. ಅಷ್ಟೊತ್ತಿಗೆ ನಮ್ ಲಕ್ಕಿ ಅನ್ಬೇಕು, ಬಟ್ ಅವ್ರು ನೋಡೆ, ಬಟ್ ಆ ಮುಖ ಮರೆಯೋಕ್ಕಾಗಲ್ಲ ಸರ್. ಕೂದಲಿ ಇಲ್ಲ, ಅಪ್ಪುನ ಇದು, ನಾನು ನೋಡೋ ಅಪ್ಪು ಅಲ್ಲ ಅದು. ಆಮೇಲೆ ಅಗೇನ್ ಕಾಲ್ ಬಂತು ಹೋದ್ಮೇಲೆ, ಮಲ್ಲಿ ಅವಳಿಗೆ ಅವ್ರಿಗೆ ಮೇಕಪ್ ಮಾಡಿ ಒಂಚೂರು ಏನು ಮಾಡೋಕ್ಕಾಗತ್ತಾ ಅಂತ. ನಾನು ದಯವಿಟ್ಟು ನನಗೆ ಹೇಳಬೇಡಿ, ನನಗಾಗಲ್ಲ, ನನಗಾಗೋದೇ ಇಲ್ಲ, ನನಗೆ ಮತ್ತೆ ನೋಡಿ ಅವ್ರಿಗೆ ಡ್ರೆಸ್ ಮಾಡೋಕ್ಕಾಗಲ್ಲ, ಪ್ಲೀಸ್ ಏನಾದ್ರು ಮಾಡಿ ಗೊತ್ತಾ ಇಲ್ಲ.
ಹಾರ್ಡ್ ಟು ಡೈಜೆಸ್ಟ್ ಅಂತೀವಲ್ಲ, ಅಂದರೆ ಗೊತ್ತಿದೆ ನಮಗೆ, ಆದರೂ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ.
ವೆರಿ ಹಾರ್ಡ್ ಸರ್. ಹೆಂಗೆ ಇದುವರೆಗೂ ನಂಗೆ ಅದು ಆಗ್ತಾನೆ ಇದೆ ನನಗೆ ಅನಿಸ್ತಿದ್ಯಾ? ಅವ್ರು ನಿಂಗೆ ಕಾಲು ಹಿಂಗಂದ್ರು, ನನಗೆ ಕಣ್ಣಲ್ಲಿ ನೀರು ಬಂತು. ಗುಡ್ ಬೈ ಹೇಳಿದ್ರ ನನಗೆ.
ಬಟ್ ಅವತ್ತು ಪಾರ್ಥಿವ ಶರೀರವನ್ನು ಮಲಗಿಸಿದಾಗ ಮೇಕಪ್ ಮಾಡಿದ್ರು, because Aparna ಚಂದದ ಹೆಣ್ಮಗಳು, ಎಕ್ಸಾಕ್ಟ್ಲಿ ಅದು ಹಾಗೆ ಕಾಣಬೇಕಾಕೆ ಅಂತ.
S, ಅವ್ರ ಫೇವ್ರೆಟ್ ಸೀರೆ ಪಿಂಕ್, ತುಂಬ ಚೆನ್ನಾಗಿ ಕಾಣ್ತಿದ್ರು. ಅನಿಸ್ತಾನೆ ಇರಲಿಲ್ಲ ಅವ್ರಿಗೆ ಆ ಥರ ಇತ್ತ ಅಂತ. ಎಷ್ಟು ಜನ ಹೆಂಗಾಗಿರೋರು, ಬಟ್ ಮುಖದಲ್ಲಿ ಅಷ್ಟೇ ಕಳೆ ಇತ್ತು ಅವರಿಗೆ, ಅಷ್ಟೇ ಚೆನ್ನಾಗಿದ್ರು.
ನಾವೆಲ್ಲ ಒಂಥರ ಎಮೋಷನ್ಸ್ಗಳನ್ನ ಪಕ್ಕಕ್ಕಿಟ್ಟು ಶೋ ಮಾಡ್ತಿರ್ತೀವಿ, ಆದರೆ ಕೆಲವೊಂದು ಸರಿ ಮಾತ್ರ ನಾವು ತುಂಬ ಯಾರಿಗೆ ಹತ್ತಿರ ಇರ್ತೀವಲ್ಲ ಅವಾಗೆಲ್ಲ ನಾವು ಬ್ರೇಕ್ ಡೌನ್ ಆಗ್ಬಿಡ್ತೀವಿ. ಆ್ಯಕ್ಚುಲಿ ಅಂದರೆ ಕಷ್ಟ ಅದನ್ನು ತಡ್ಕೊಂಡು ಏನೋ ಶೋ ಮಾಡೋದು ಅಥವಾ ಯಾರ ಜೊತೆನೋ ಮಾತಾಡ್ಸೋದು.
ಕಷ್ಟ.
ಜೊತೆ ಒಡನಾಟ ಇದ್ದಾಗಂತೂ ಇನ್ನೂ ಕಷ್ಟ. ಅದು ಅಪ್ಪು ಸರ್ ಆಗಿರಲಿ, ಈ ಅಪ್ಪು ಆಗಿರಲಿ, ಅಪರ್ಣ ಆಗಿರಲಿ, ಅದು ಒಂಥರ ಅನ್ಎಕ್ಸ್ಪೆಕ್ಟೆಡ್.
ಎಸ್ ಎಸ್ ಎಸ್
ಅದು ಗೊತ್ತಿದ್ರೂ ಹಿಂಗೆಲ್ಲ ಆಯಿತು ಅಂತ ಈಗಲೂ ಅರಗಿಸ್ಕೊಳಕ್ಕಾಗದೇ ಇರುವಂಥ ವಿಚಾರಗಳು.
ಹೌದು ಹೌದು,
ಈ ಒಂದು ವರ್ಷ ನಿಮ್ಗೆ ಎಲ್ಲೋದ್ರೂ ಅದು ಕಾಡುತ್ತದು.
ತುಂಬ ಸರ್.
ಏನಿತ್ತು ಬಕೆಟ್ ಲಿಸ್ಟಲ್ಲಿ ಅಂದರೆ, ಏಯ್ ನಾನು ಇಲ್ಲಿ ಇದು ಏನ್ ಏನಾರು ಆಗಲಿ ಬಟ್ ನಾನು ಹೋಗ್ಬೇಡ, ಬಿಫೋರ್ ನಾನು ಹೋಗೋಕ್ಕೆ ಮುಂಚೆ ಇಲ್ಲಿ ಇಲ್ಲಿಗೆ ಹೋಗಬೇಕು, ಇದನ್ನ ಮಾಡಬೇಕು ಅಂತೇನೋ
ಅವ್ರು ತುಂಬ ಇತ್ತು, ತುಂಬ ದೇವಸ್ಥಾನಗಳು ಹೋಗ್ಬೇಕು. ಅವ್ರು ತಿರುಪತಿಗೆ ಹೋಗಿಲ್ಲ ಅಂತ ಇನ್ನ. ತಿರುಪತಿಗೆ ಹೋಗಿಲ್ವಾ ಹೇಳಿದ್ರು, ತಿರುಪತಿಗೆ ಹೋಗಿಲ್ಲ ಅವ್ರು, ತಿರುಪತಿಗೆ ಹೋಗ್ಬೇಕಿತ್ತಂತೆ.
ಇದುವರೆಗೂ?
ತುಂಬ ಇಷ್ಟ ತಿರುಪತಿಗೆ ಹೋಗೋದಕ್ಕೆ. ತುಂಬ ದೇವಸ್ಥಾನಗಳಿಗೆ ಹೋಗೋದು ತುಂಬ ಇಷ್ಟ ಸರ್.
ಹೌದೌದು, ನಾವೆಲ್ಲೋ ಯಾವುದೋ ಒಂದು ಶೋಗೆ ಹೋಗಿದ್ರೆ ಯಾವುದೋ ಜಿಲ್ಲೆನಲ್ಲಿ ಹತ್ತಿರದಲ್ಲೊಂದು ಒಂದು ದೇವಸ್ಥಾನ ಇದೆಯಂತೆ ಶ್ರೀರಾಮಂದು, ಅಲ್ಲಿಗೆ ಹೋಗಿ ಬರೋಣ ತಮ್ಮಯ್ಯ ಹಿಂಗೆ ಕೇಳ.
ಎಸ್, ಅಯ್ಯೋ ಎಸ್, ಅಯೋಧ್ಯೆಗೆ ಹೋಗೋಕ್ಕೂ ತುಂಬ ನಮ್ಮ ಪ್ಲಾನ್ ಆಗಿತ್ತು ಸರ್ ಅಯೋಧ್ಯೆಗೆ ಹೋಗೋಕೆ. ನಾನು ಯಾರನ್ನಾದ್ರೂ ಕೇಳ್ತೀನಿ ಹೋಗಿ ಬಿಡ್ಸೋಣ, ನನ್ಗೆ ಆಗೋ ಥರ, ಇಲ್ಲಾಂದ್ರೆ ವೀಲ್ ಚೇರ್ ಅರೇಂಜ್ ಆಗತ್ತಾ ನೋಡೋಣ.
ಹಾಂ,
ಯಾಕಂದ್ರೆ ತುಂಬ ನಡೆಯೋಕೆ ಕಷ್ಟ ಆಗ್ತಿತ್ತು, ಕಾಲ್ಗೆಲ್ಲ ಸ್ಪ್ರೆಡ್.
ಬಟ್ ಸ್ಟಿಲ್ ಅಯೋಧ್ಯೆಗೆ ಹೋಗ್ಬೇಕು ಅಂತ ಆಸೆ ಇತ್ತು.
ತುಂಬ ಆಸೆ ಇತ್ತು, ತುಂಬ ಆಸೆ ಇತ್ತು ಅಯೋಧ್ಯೆ. ಯಾಕಂದ್ರೆ ಪೂರ್ತಿ ಟಿ ವಿಲಿ ಅದು ಅಯೋಧ್ಯೆ ಪ್ರತಿಷ್ಠಾಪನೆ ಆದಾಗ ಪೂರ್ತಿ ನೋಡಿ ಅವ್ರು ಕೂತ್ಕೊಂಡು.
ಸೊ ತಿರುಪತಿಗೆ ಹೋಗೋಕ್ಕಾಗಿಲ್ಲ, ಅಯೋಧ್ಯೆಗೆ ಹೋಗೋಕ್ಕಾಗಲಿಲ್ಲ, ಶೃಂಗೇರಿ ಶಾರದಾ ಪೀಠಕ್ಕಂತೂ ಎಷ್ಟು ಸರಿ ಹೋಗಿದಾರೋ ಅವ್ರಿಗೆ ಗೊತ್ತಿಲ್ಲ.
ಹೋಗೋಕ್ಕಾಗಲಿಲ್ಲ. ಹೋಗಿದಾರೋ ಅವ್ರಿಗೆ ಗೊತ್ತಿಲ್ಲ. ಎಸ್, ನನ್ಗೆ ಹೇಳೋರು, ನಿನ್ನ ಪಕ್ಕದಲ್ಲೇ ಶಾರದಾಂಬೆ ಸನ್ನಿಧಿ ಪಕ್ಕದಲ್ಲೇ ಇದೆಯಾ, ನೀನು ಸಖತ್ ಅದೃಷ್ಟ ಅಂತ ಅವ್ರು ನನಗೆ. ಶಂಕರ್ಪುರಂ ನಮ್ಮದು, ಶಂಕರ ಮಠ.
ಹಾಂ, ಕರೆಕ್ಟ್. ಹ್ಞೂ,
ತುಂಬ ಪ್ರತಿ ಸಲ ಅವ್ರು ಹೋದಾಗ ಅಲ್ಲೆಲ್ಲ ಹೋದಾಗೆಲ್ಲ ಕಾಲ್ ಮಾಡೋರು ನನಗೆ, ಮನೇಲಿ ಬಂದಿದ್ದೀನಿ ಬಾ.
ಅದಾದ್ಮೇಲೆ ಮನೆಗೆ ಹೋಗಿದ್ರ?
ಎಸ್
ದೊಡ್ಡ ಫೋಟೋ, ಕೆಲವೊಂದು ದೀಪ, ಏನು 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 ಕಾಡುತ್ತೆ ಮಾನ್ಯ?
ಎಸ್, ದೊಡ್ಡ ಫೋಟೋ ಅಪರ್ಣವರೇ ಕಾಡುತ್ತೆ ಸರ್. ನಾನು ಅವ್ರ ಮನೇಲಿ ಓಡಾಡಿದ್ದು, ಅವ್ರ ಮೇಲ್ ಕರ್ಕೊಂಡೋಗಿ ರೂಮ್ ತೋರಿಸಿದ್ದು, ಅವ್ರದ್ದು ಅವ್ರ ಡ್ರೆಸ್ಸಸ್ಸು, ಸ್ಯಾರೀಸು. ಯಾಕಂದ್ರೆ ಪ್ರತಿ ಶಾಪಿಂಗಿಗೂ ನಾನು ಹೋಗ್ತಿದ್ದೆ.
ಓ ಓಕೆ.
ಎವ್ರಿ ಶಾಪಿಂಗ್ ನಾವಿಬ್ಬರೇ. ಅಲ್ಲಿ ನೀ ಫ್ರೀ ಇದೆಯಾ, ಶಾಪಿಂಗ್ ಹೋಗೋಣ. ಎಲ್ಲಿ ಶಾಪ್ ಮಾಡಿಲ್ಲ ಸರ್, ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿದ್ದೀವಿ, ಏನಾದರೂ ತಗೊಳ್ತಿದ್ವಿ. ಅಗೇನ್ ಜೈನಗರು, ಗಾಂಧಿ ಬಜಾರು. ಒಂದ್ಸಲಿ ಹೀಗೆ ಜಯನಗರ ಹೋದಾಗ ಇಬ್ರಿಗೂ ಒಂದು ಸೀರೆ ತುಂಬ ಇಷ್ಟ ಆಗೋಯ್ತು. ಹೋದ್ವಿ ಅಂಗಡಿಗೆ, ಒಂದು ನೋಡಿದ್ವಿ, ಇನ್ನೊಂದು ನೋಡಿದ್ವಿ, ತುಂಬ ಆಸೆ ಆಗೋಯ್ತು. ಇಬ್ರಿಗೂ ಪಿಂಕ್ ಇಷ್ಟ.
ಅವರು ತಗೋಬೇಕು, ನಾನು ತಗೋಬೇಕು, ಒಂದೇ ಸೀರೆ.
ಒಂದೇ ಸೀರೆ. ಹಾಂ,
ಅವ್ರನ್ನ ಕೇಳಿದ್ವಿ, ಸ್ವಲ್ಪ ಡಿಸೈನ್ ಬೇರೆ ಇದೆ, that's okay ತೊಗೊಂಬಿಡೋಣ ಕಣೆ. ಒಂದು ತೊಗೊಳಕೋಗಿ ನಾಲ್ಕು ತೊಗೊಂಬಂದಿದ್ದೀವಿ ಸರ್. ‘ಅಪ್ಪು’ ಸೇಮೇ ತೊಗೊಂಡೆ, ಪರವಾಗಿಲ್ಲ ಕಣೆ, ಒಂದ್ಸರಿ ನೀನು ಹಿಡ್ಕೊ, ಒಂದ್ಸರಿ ನಾನು ಹಿಡ್ಕೊಳ್ತೀನಿ.
ನಾನು ಅನ್ಕೋತೀನಿ ಅಷ್ಟಿಷ್ಟ ಇರೋ ಕೂದಲು, ಬಟ್ ವಿಗ್ ಹಾಕೋಬೇಕು ಅಂದ್ರೆ ಎಷ್ಟು ಬೇಜಾರಾಗ್ಬೇಡಾಗಲ್ಲ.
ಕೂದಲು. ಹೌದು ಸರ್, ಇದನ್ನು ಹೇಳೋರು. ನನಗೂ ಈ ಕಾಲ ಬರುತ್ತಾ ಅಂತ ಗೊತ್ತಿರಲಿಲ್ಲ Malini, ನಾವು ಬೇರೆಯವ್ರಿಗೆಲ್ಲ ಹೇಳ್ತೀವಲ್ಲ, ನಮಗೆ ಬಂದಾಗ ಹೆಂಗೆ ಅನ್ಸುತ್ತೆ ಅಂದರೆ ಹೇಳ್ತಾ ಇದ್ರು.
ನಂಗೆ ಇನ್ನೊಂದು ಅನಿಸಿದ್ದು ಅಂದರೆ, ಯಾರ್ಯಾರು ಏನೇನೋ ಮಾಡಿದವ್ರು ಹೆಂಗೋ ಚೆನ್ನಾಗಿ ಬದುಕ್ತಾ ಇದ್ದಾರೆ, ನಾನೇನು ಮಾಡಿದ್ದೆ ಅನ್ನೋದು ಇದೆಯಲ್ಲ, ಒಬ್ರಿಗೆ ಅದು ಕಾಡ್ಬಿಟ್ರೆ ಎಷ್ಟು ನೋವಾಗ್ಬಿಡುತ್ತೆ.
ಚೆನ್ನಾಗಿ ಬರುತ್ತೆ, ಕಾಡ್ಬಿಟ್ಟಿದೆ. ಎಸ್, ತುಂಬ ಕಾಡಿದೆ ಸರ್ ಅದು. ಮೇ ಬಿ ಎಲ್ಲರ ಹತ್ರನೂ ಹೇಳಿದ, ಆಮೇಲೆ ಕ್ಲೋಸ್ ಒನ್ಸ್ ಹತ್ರ ಹೇಳಿದ್ದಾರೆ ಅನ್ಸುತ್ತೆ, ಯಾವಾಗಲೂ ಹೇಳೋರು.
ನಂಗೊಂದ್ಸಲ ಫೋನಲ್ಲಿ ಹೇಳಿದರು,
ಹ್ಞೂ
ತಮ್ಮಯ್ಯ ನಾವು ಒಳ್ಳೆಯವರಾಗಿರೋದೇ ತಪ್ಪೇನೋ ಅಂದ್ಬಿಟ್ರು ಒಂದ್ಸರಿ. ನಾನು ದೊಡ್ಡಕ್ಕ ಏನು ಹಿಂಗೆ ಮಾತಾಡ್ತಿದ್ಯಾ ಅಂತ ನಾನು ತಮಾಷೆ ಮಾಡಿದೆ ಆ ಕಡೆಯಿಂದ. ಅಲ್ಲ ಕಣೋ, ಯಾರ್ಯಾರು ಹೆಂಗೆಂಗೋ ಇದ್ದಾರೆ, ಏನೇನೋ ಮಾಡ್ತಾರೆ, ನಾವು ಎಷ್ಟು ಕರೆಕ್ಟಾಗಿದ್ದೀವಿ, ದೇವ್ರು ನಮಗೆ ಕಷ್ಟ ಕೊಡ್ತಾನಲ್ಲ, ಏನು ಹೇಳೋದು, ಇದಕ್ಕೆ ಆನ್ಸರೇ ಕೊಡೋಕ್ಕಾಗಲ್ಲ.
ಅಲ್ಲ, ಏ ಎಸ್,
ನಾವು ಏನೇನೋ ಜಗತ್ತು ಮಾತಾಡ್ತೀವಿ, ಯಾರ್ಯಾರಿಗೋ ಮಾತಾಡ್ತೀವಿ, ಈ ಕ್ವಶನ್ ಆನ್ಸರ್ ಕೊಡೋಕ್ಕಾಗಲ್ಲ.
ಅದು ಮಾತಾಡ್ತೀವಿ. ಎಸ್, ಆನ್ಸರ್ ಕೊಡೋಕ್ಕಾಗಲ್ಲ.
ಮತ್ತೆ ಡೈವರ್ಟ್ ಮಾಡಬೇಕು, ದೊಡ್ಡಕ್ಕ ಬಿಡಕ್ಕ ಅದೆಲ್ಲ ಯಾಕೆ ವರಿ ಮಾಡ್ತೀಯಾ ಅಂತ ನಾವು ಮತ್ತೆ ಆಕೆನ ಬೇರೆ ಏನೋ ಹೇಳ್ಬೇಕು.
ಎಸ್
ನಾವು
ಎಸ್, ಬಟ್ ಎಲ್ಲರ ಹತ್ರನೂ ಪ್ರಾಮಿಸ್ ತೊಗೊಂಡಿದ್ರು ಸರ್. ಅದು ಒಂದು ಎಲ್ಲರ ಹತ್ರನೂ, ಎಲ್ರಿಗೂ ನಮ್ಗೆ ಗೊತ್ತು, ನಿಮಗೂ ಗೊತ್ತು, ನಮಗೂ ಗೊತ್ತು, ಮಾತಾಡಲ್ಲ, ಹೇಳ್ಕೊಳ್ತಿಲ್ಲ
ನಾವು ಮಾತಾಡಲ್ಲ, because ನಾವು ಅನ್ಕೊಂಡಿದೀವಿ ನಮಗೆ ಮಾತ್ರ ಹೇಳಿದರೆ ಯಾರಿಗೂ ಹೇಳಿಲ್ಲ.
ಅಲ್ಲ. ಬಟ್ ಹೇಳಿದ್ರು ನನಗೆ, ಒಂದ್ ಸ್ವಲ್ಪ ಜನಕ್ಕೆ ಹೇಳಿದೀನಿ, ಗೊತ್ತಿದೆ.
ಸೊ ಇದು ಹಾಂ ಹಾಂ ಓಕೆ
ಬಟ್ ಸ್ಟಿಲ್ ಗೊತ್ತಿದ್ರು ಪ್ರಾಮಿಸ್ ತಗೊಂಡ್ಬಿಟ್ಟಿದ್ರಲ್ಲ, ನಾವು ಹೇಳಂಗಿಲ್ಲ, ಗೊತ್ತು ನಮ್ಗೆ.
ಹೇಳಂಗಿಲ್ಲ. Correct point.
ಇವಾಗ ನಾನು ನಿಮ್ಮನ್ನ ಮೀಟ್ ಮಾಡಿದ್ರೆ ನಿಮ್ಗೂ ಗೊತ್ತು, ಅವ್ರಿಗೂ ಗೊತ್ತು, ಬಟ್ ನಾವು ಹೇಳಂಗಿಲ್ಲ, ಇರೋದೇ ಇಲ್ಲ.
ಬಟ್ ನಾವು ನಮ್ಮ ಕನ್ವರ್ಸೇಷನ್ ಅದು ಇರೋದೇ ಇಲ್ಲ ಯಾವಾಗಲೂ. Correct point.
Very close circles ಕೇಳಿದ್ರು. ಮತ್ತೆ ರಾಸು ಸರ್ ಮತ್ತೆ ಶೈಲಾ ಅವರು ತುಂಬ ಮಾಡಿದ್ದಾರೆ. ಹಾಸ್ಪಿಟಲ್ ಅವ್ರು ಮಲ್ಕೊಂಡಿದ್ರು, ಅವ್ರು ಮಾಡಿದ ಅಡುಗೆ ತರ್ತಾಯಿದ್ರು ಶೈಲಾ ಅವರು. ತಿಂದು ಎಷ್ಟು ಚೆನ್ನಾಗಿದೆ ಮಲ್ಲಿ, ನೀನು ತಿನ್ನು. ನಂಗೆ ಬೇಡ ‘ಅಪ್ಪು’, ನಾನು ಮನೆಗೆ ಹೋಗಿ ತಿಂತೀನಿ, ನೀನು ಯಾವಾಗಲೂ ಬೇಗ ತಿನ್ನೋದು, ನನಗೋಸ್ಕರ ಬಂದಿದ್ಯಾ, ಇಲ್ಲ ತಿನ್ನು, ನಂದಾಯ್ತು ತಿನ್ನು, ಇಲ್ಲ ಇಲ್ಲ ನೀವು ತಿನ್ನಿ, ಇಲ್ಲ ನೀನು ನನ್ನ ಮುಂದೆ ತಿನ್ನಬೇಕು
ಅಷ್ಟು ನೋವಲ್ಲೂ ಅಷ್ಟು ಇದಾದರೂ ಮಾತು ಮಾತ್ರ ಸ್ಪಷ್ಟವಾಗಿ ನೀಟಾಗಿರ್ತಿತ್ತು, ಆ ತೊದಲುವಿಕೆ ಇಲ್ಲ.
ಮಾ. ಎಸ್ ಎಸ್, ಇಲ್ವೇ ಇಲ್ಲ ಸರ್. ಮತ್ತೆ ಮೆಮ್ರಿ ಬಾರು ಅಷ್ಟೇ ಚೆನ್ನಾಗಿತ್ತು ಸರ್. ನೆಕ್ಸ್ಟ್ ಡೇ ಬೆಳಗ್ಗೆ ಯಾರಿಗೆ ಏನು ಹೇಳಬೇಕು, ಯಾರಿಗೆ ಏನೇನು ಮಾಡಬೇಕು ಎಲ್ಲ ಇರ್ತಿತ್ತು. ಇವತ್ತು ನನ್ನ ಜೊತೆ ಇದ್ದಾರೆ, ನಾಳೆ ಬೆಳಗ್ಗೆ ಅವ್ರಿಗೆ ನಾನು thanks ಹೇಳಬೇಕು, ನನ್ನ ಜೊತೆ ಬಂದಿದ್ರು, ನನಗೆ ಎಷ್ಟೆಲ್ಲ ಸೇವೆ ಮಾಡ್ತೀರಾ ನೀವು, ಎಲ್ರಿಗೂ ಹೇಳಿದರು. ಸುಮ್ಮನಿರಿ ‘ಅಪ್ಪು’, ಫ್ರೆಂಡಿಗೆ ಮಾಡಿದೆ, ಇನ್ಯಾರಿಗೆ ಮಾಡೋಣ, ನಾನು ಲಕ್ಕಿ ಅಲ್ವೇ ನಿಮ್ಮ ಇದರಲ್ಲಿ? ಎಸ್, ನೀವು ಲಕ್ಕಿನೇ, ನಾವು ಲಕ್ಕಿನೇ ನಿಮ್ಮಿಂದ.
ನೀವು ದೇವರಿಡೋ ಜಾಗದಲ್ಲಿ ಆಕೆ ಫೋಟೋ ಇಟ್ಟಿದ್ದೀರಾ. ಆ್ಯಂಡ್ ನಂಗೆ ಇನ್ನೊಂದು ಅನಿಸಿದ್ದು, ನೀವು ಕಂಟಿನ್ಯೂಸ್ ಆಗಿ ಅವ್ರ ಜೊತೆ ಮಾತಾಡ್ತಾನೆ ಇದ್ದೀರಾ.
ಎಸ್,
ಅಂದರೆ ಡೇ ಟು ಡೇ ಲೈಫಲ್ಲಿ ಮಾತಾಡ್ತೀರಾ?
ಹಂಗಂತಿಲ್ಲ ಸರ್.
ಹಾಂ
ನಾನೇನಾದ್ರು ಹೇಳ್ಬೇಕು, ಯೂಶಲಿ ಏನೇ ಇದ್ರು ನಾನು ಅವ್ರ ಅಪರ್ಣ ಅವ್ರು ಕಾಲ್ ಮಾಡ್ತಿದ್ವಿ, ಗ್ರೂಪಲ್ಲಿ ಏನಾದ್ರು ಹೇಳ್ತಿದ್ವಿ.
ಹ್ಞೂ ಹ್ಞೂ
ನಾನು ಛಾಯಾ ಅವ್ರದ್ದು, ಮೇಘ ಅವ್ರದ್ದೆಲ್ಲ ನಮ್ದು ಒಂದು ಗ್ರೂಪ್ ಇದೆ.
ಹ್ಞೂ
ಏನೇ ಆದ್ರೂ ಒಂದು ಹೇಳ್ಕೊಟ್ಬಿಡ್ತಿದ್ವಿ, ಹೇಳ್ಕೊಳ್ತಿದ್ವಿ, ಹಿಂಗಾಯ್ತು ನಮ್ದು ಇವತ್ತು, ಹಿಂಗಾಯ್ತು ಇವತ್ತು ಅಂತ. ಮತ್ತೆ ಮದ್ವೆ ಹೇಳೋರು ನನಗೆ, ಮದ್ವೆ ‘ಅಪ್ಪು’ ನಾನು ಇಲ್ಲ, ಹಿಂಗೆ ಹಿಂಗೆ ಚೆನ್ನಾಗಿದ್ದೀನಿ ಒಂಥರ ಕರೆಕ್ಟು ಅಂದರು. ಬಟ್ ಆಗಬೇಕು ಕಣೆ ಅಂತಿದ್ರು, ನನ್ನ ಬಿಟ್ಟಾಗಬೇಡ ಅಂದರು. ಅದಕ್ಕೆ ಇರ್ಬೋದು ನಂಗೆ ನಿಜ ಇನ್ನೂ Don't know, ಗೊತ್ತಿಲ್ಲ ಸರ್. ನಾನು ಡ ನೀವು ಅಟ್ಲೀಸ್ಟ್ ನನ್ನ ಬೇಗ ಮದುವೆ ಆಗು, ನಾ ಡಾನ್ಸ್ ಮಾಡಬೇಕು, ನಿನ್ನ ಸಂಗೀತದಲ್ಲಿ ನಾನು ಡಾನ್ಸ್ ಮಾಡಬೇಕು. ಓ ಮಾಡೋಣ ಬಿಡಿ, ಫುಲ್ಲು ಸಕ್ಕದಾಗಿ ಸ್ಟೇಜ್ನೇ ಒಡ್ದಾಕ್ಬಿಡೋಣ, ಅಷ್ಟು ಚೆನ್ನಾಗಿ ಮಾಡೋಣ ಅಂತೆಲ್ಲ ಹೇಳ್ತಿದ್ವಿ. ನಾನೇ ಕಾಂಪೇರಿಂಗ್ ಅಂದರು. ಎಸ್, ನೀವೇ ಕಾಂಪೇರಿಂಗ್.
ಅಯ್ಯೋ, ಏನು ಬುಟಾಟಿಕೆ ಇರಲಿಲ್ಲ.
ಏನೂ ಇರಲಿಲ್ಲ,
ಒಬ್ಬ ಒಬ್ಬ ಸಿಂಪಲ್ ಹಂಬಲ್ ಲೇಡಿ, ಸಹಜವಾಗಿ ಆ ಸೌಂದರ್ಯವನ್ನು ಎಷ್ಟು ಅರ್ಥಗರ್ಭಿತವಾಗಿ ಮತ್ತು ಸಿಂಪಲ್ ಆಗಿ ಜನರ ಮುಂದೆ ಇರ್ಬೋದು ಹಾಗಿರೋ ಪ್ರಯತ್ನ ಅಲ್ಲ, ಇರೋದೇ ಹಾಗೆ ಹಾಗೆ ಇದ್ದಂಥ ಒಂದು ಜೀವ ಅದು.
ಇರೋದೇ ಹಾಗೆ ಹಾಗೆ. ಸಣ್ಣ ಸಣ್ಣದಕ್ಕೂ ಖುಷಿ ಪಡೋರು ಸರ್, ಏನೇ ತೊಗೊಂಡೋದ್ರು.
ಹ್ಮ್.
ಅಪ್ಪುನ ಇದು ತಗೊ, ಇದು ಇವತ್ತು ಇದು ತೊಗೊಂಡೆ, ಇದು ತೊಗೊಂಡೆ, ನೀನೇ ತೊಗೊಂಡೆ ಅಂತಿರೋರು. ಇದು ತೊಗೊಂಡೆ ಏನೋ ಕೂದಲನ್ನು ಕಟ್ ಮಾಡಿಸ್ಕೊಂಡ್ರೆ ಅಥವಾ ಏನೋ ಹೇರ್ ಕಲರ್ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರೋ ಕೂದಲು ಹಾಳು ಮಾಡ್ಕೊಳ್ತೀಯಲ್ವಾ ನೀನು ಅಂತ ಯಾವಾಗಲೂ ಅನ್ನೋರು ನನಗೆ.
ಈ ಫ್ಯಾನ್ಸ್ಗಳೆಲ್ಲ ಸಿಗೋರಲ್ಲ ಹೊರಗಡೆ ಎಲ್ಲ, ಹೆಂಗೆ ರಿಯಾಕ್ಟ್ ಮಾಡ್ತಿದ್ರು?
ಎಸ್ ಎಸ್ ಹೌದು. ತುಂಬ ಸಲ ನನ್ನ ಮಗಳ ಅಂತ ಕೇಳಿದ್ದಾರೆ ಅವ್ರ ಜೊತೆಗೆ ಹೋದಾಗ. ಅವ್ರು ಹೇಳೋರು, ನನ್ನ ಮಗಳಾಗಿದ್ರೆ ನೀನು ಇಷ್ಟುದ್ದ ಇರ್ತಿದ್ದೆ. ಎಷ್ಟೊಂದ್ಸಲಿ ಅಂದಿ ಅಂದಿದ್ದಾರೆ, ಹೌದು ನನ್ನ ಮಗಳೇ ಅಂತ ಅಂದಿದ್ದಾರೆ.
ಹೌದಾ?
ತುಂಬ ಸಲ ಹೋದಾಗ
ಅದೇನಾದ್ರು ಇತ್ತ ಮನಸ್ಸಲ್ಲಿ?
ತುಂಬ ಸರ್ ಕಾಡತ್ತದು, ಹೌದು ನನ್ನ ಮಗಳೇ ಇವಳು. ತುಂಬ ಸಲ ನಾನು ಆಮೇಲೆ ನಾವಿಬ್ರು ಹೇಳಿದ್ವಿ, ಅಪ್ಪು ನಿಮ್ಮ ಫೇಸ್ ಬೇರೆ ನಮ್ಮ ಫೇಸ್ ಬೇರೆ. ಇಲ್ಲ ಕಣೆ, ನಮ್ಮ ಮುಖ ಗುಂಡುಗಿದೆಯಲ್ಲ ಅದರಿಂದ ಕೇಳಿರ್ಬೋದು, ಬಟ್ ನಿಮ್ಮ ಕಣ್ಣು ಅಷ್ಟು ಚೆನ್ನಾಗಿದೆಯಲ್ಲ ಅಂತ ಹೇಳ್ತಿದ್ದೆ. ಅಷ್ಟು ಚೆನ್ನಾಗಿದೆಯಲ್ಲ ನಿಮ್ಮ ಕಣ್ಣು, ಹೆಂಗೆ ಮಗಳು? ಪ್ರತಿ ಸಲ ಕೇಳೋರು ಸರ್, ನಿಮ್ಮ ಮಗಳ ಒಂದೇ ಜೊತೆಗೆ ಹೋಗ್ತಿದ್ವಲ್ಲ, ನಿಮ್ಮ ಮಗಳ ಅಂತ ಕೇಳೋರು.
ನೈಸ್.
ಅದೊಂದು ಪ್ರೌಡ್. ಹಾಗೆ
ಫ್ಯಾನ್ಸ್ಗಳಿಗೂ ಅಷ್ಟೇ ಕೂಲಾಗಿ ರೆಸ್ಪಾ ಫೋಟೋ ತೆಗೆಸ್ಕೋತಿದ್ರು.
ಎಸ್, ಯಾರಿಗೂ ಫೋಟೋ ಇಲ್ಲ ಅಂತಾನೆ ಇರಲಿಲ್ಲ ಸರ್.
ಕರೆಕ್ಟ್.
ಅಷ್ಟು ಜನ, ಅಷ್ಟು ಶೆಕೆ ಇದ್ವಿ. ಒಂದು ರೀಸೆಂಟಾಗಿ ಮಂಗಳೂರು ಪ್ರೋಗ್ರಾಮ್ ಮಾಡಿದ್ವಿ, ಜೊತೆಗೆ ಹೋದ್ವಿ. ಅಲ್ಲಿ ಅಷ್ಟು ಶೆಕೆ, ಮಾರ್ಚ್ ಶೆಕೆ ಇಳಿತಾ ಇದೆ. ಆ ವಿಗ್ ಹಾಕೊಂಡು ಪಾಪ ಇದು ಹಿಚ್ಚಿಂಗ್ ಆಗತ್ತೆ, ಅದನ್ನ ಹಾಕೊಂಡು ಸ್ಟೇಜಲ್ಲಿ ಎಷ್ಟೋ ತನಕ ನಿಂತ್ಕೊಂಡು ಬಂದಿರೋ ಫ್ಯಾನ್ಸ್ಗೆಲ್ಲ ಫೋಟೋ ಕೊಟ್ಟು ನಾನು ಟ್ರಾವೆಲ್ ಮಾಡಿ ಅಲ್ಲಿ ಹೋದಾಗ ಅವ್ರು ಕಟೀಲು ನೋಡಿರಲಿಲ್ಲ. ಸೊ ಕಟೀಲಿಗೆ ಹೋದ್ವಿ, ದುರ್ಗಾ ಪರಮೇಶ್ವರಿ ಅಲ್ಲಿ ಹೋಗಿ ಖುಷಿ, ತುಂಬ ಖುಷಿ ಪಟ್ಟರು.
ದುರ್ಗಾ ಪರಮೇಶ್ವರಿ ಖುಷಿ ಪಟ್ಬಿಟ್ಟಿರ್ತಾರೆ
ಎಷ್ಟೋ ತನಕ ನಿಂತಿದ್ರು, ತುಂಬ ಹೊತ್ತು ಅಮ್ಮನ ಮುಂದೆ ನಿಂತಿದ್ರು.
ಅನಿಸ್ಬಿಡುತ್ತಲ್ಲ, ಭಗವಂತ ಕೇಳಿಸ್ಕೋಬೇಕಾಗಿತ್ತು ಅವ್ರ ಮಾತನ್ನ, ಒಂದು ರಿಕ್ವೆಸ್ಟ್ ಕೊಡ್ಬೇಕಾಗಿತ್ತು.
ರಿಕ್ವೆಸ್ಟ್. ಅದು ಬಿಟ್ಟು ಇನ್ನೊಂದ್ಸಲಿ ಮಂಗ್ಳೂರಿಗೆ ಹೋದಾಗಲೂ ಅಷ್ಟೇ, ಕದ್ರಿಗೆ ಹೋಗಿದ್ವಿ, ಕುದ್ರೋಳಿಗೆ ಹೋಗಿದ್ವಿ, ಎಲ್ಲನೂ ಕೊರಗಜ್ಜಾಗೊಂದು ಹೋಗ್ಬೇಕಿತ್ತು, ಆಗಲಿಲ್ಲ ನಮ್ಗೆ ಹೋಗೋದಕ್ಕೆ.
ಓ.
ಅಷ್ಟೊತ್ತು ಇವ್ರಿಗೆ ಬಾಡಿ ಆಗ್ತಿಲ್ಲ, ಟ್ರಾವೆಲ್ ಬೇರೆ ಮಾಡಬೇಕು, ಮತ್ತೆ ಫ್ಲೈಟ್ ಇತ್ತು. ಇಲ್ಲ ಮನೇಲಿ ಫ್ಲೈಟ್ಗೆ ಹೋಗೋಕ್ಕಿಂತ ಮುಂಚೆ ಒಂಚೂರು ನಾನು ರೆಸ್ಟ್ ತೊಗೊಳ್ತೀನಿ, ಸ್ವಲ್ಪ ಬಾಡಿ ಯಾಕೋ ಸಪೋರ್ಟ್ ಮಾಡ್ತಿಲ್ಲ. ಸರಿ ಸರಿ ಹೋಗಿ ರೂಮ್ಗೆ ಹೋಗಿ ರೆಸ್ಟ್ ಮಾಡಿ then flight.